ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶಾಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 151. ಅವಳ ಮಾತು ಕೇಳಿದವನು ಸಮಾಧಾನವಾಗಿ ಎದ್ದು ನಿಂತು ತನ್ನ ಎರಡು ಕೈಗಳನ್ನು ಕಿಸೆಯೊಳಗೆ ತೋರಿಸುತ್ತಾ ಹೌದು ಎಂದಿದ್ದನು. ಅವನ ಮಾತಿನಲ್ಲಿ ಮುಖದಲ್ಲಿ ಗಂಭೀರತೆ ಎದ್ದು ಕಾಣುತ್ತಿತ್ತು. ಅವನ ಮಾತು ಕೇಳಿ ಶರದಿಯ ಕಣ್ಣುಗಳು ತುಂಬಿದವು. ಅವನು ಹೇಳಿದ ಮಾತನ್ನು ಅರಗಿಸಿಕೊಳ್ಳಲಾಗದೆ ಆಘಾತವಾದಂತಾಗಿ ಕೆನ್ನೆಯ ಮೇಲೆ ಬಿದ್ದ ಕಣ್ಣೀರಿನ ಬಿಂದುವನ್ನು ಒರೆಸಿಕೊಂಡವಳು, ಧನು, ನೀನು ಹುಟ್ಟಿದಾಗಿನಿಂದ ಶ್ರೀಮಂತಿಕೆಯ ಜೀವನದಲ್ಲಿ ಬೆಳೆದಿದ್ದೀಯಾ ಎಂದು ನನಗೂ ಗೊತ್ತು. ನಿನ್ನ ನೀನು ಅಲ್ಲಿ ಒಂದು ವರ್ಷ ಇರು ಎಂದು ಯಾರೂ ಹೇಳಲಿಲ್ಲ. 2 ದಿನ ನಿನಗೆ ನಮ್ಮ ಮನೆಗೆ ಹೊಂದಿಕೊಂಡು ಇರಲು ಕಷ್ಟವಾಯಿತಾ? ಸೋತ ಧ್ವನಿಯಲ್ಲಿಯೇ ಹೇಳಿದಳು. ಏ ಇಡಿಯಟ್, ನನಗೆ ಅಡ್ಜಸ್ಟ್ ಮಾಡಿಕೊಂಡು ಇರಲು ಇಷ್ಟ ಇಲ್ಲ, ಕಷ್ಟ ಅಲ್ಲ. ಆ ಗುಡಿಸಿಲಿನಂಥ ಮನೆ ನೋಡಿದಾಗ, ಆ ಚಿಕ್ಕ ಬಚ್ಚಲ ಮನೆ ನೋಡಿದಾಗ, ಕೆಳಗೆ ಕುಳಿತು ಊಟ ಮಾಡುವಾಗ, ಆ ಗಟ್ಟಿ ಹಾಸಿಗೆಯ ಮೇಲೆ ಮಲಗಿದಾಗ ನನಗೆ ಅಲ್ಲಿ ನನ್ನ ಮುದ್ದು ಆ ಮನೆಯಲ್ಲಿ ಅನುಭವಿಸುತ್ತಿರುವ ನೋವು ನನ್ನ ಕಣ್ಣ ಮುಂದೆ ಬರುತ್ತದೆ. ಹಾಗಿದ್ದಾಗ ನಾನು ಹೇಗೆ ಅಲ್ಲಿರಲಿ ಹೇಳು ಎಂದು ಕೂಗಿದನು. ಅವನ ಕೋಪಕ್ಕೆ ಅಸಹನೆಗೆ ಈಗ ಕಾರಣ ದೊರಕಿತು ಅವಳಿಗೆ. ಧನು, ನಮ್ಮ ಮನೆಯ ಪರಿಸ್ಥಿತಿ, ನನ್ನ ಅಣ್ಣನ ಪರಿಸ್ಥಿತಿ ಎಲ್ಲವನ್ನು ತಿಳಿದೇ ಅಲ್ಲವಾ ಆರಾಧ್ಯ ಅವನನ್ನು ಪ್ರೀತಿಸಿ ಮದುವೆಯಾಗಿದ್ದು? ಅಲ್ಲದೆ ಆ ಮನೆಗೆ ಅವಳೇ ಹೊಂದಿಕೊಳ್ಳುತ್ತಿದ್ದಾಳೆ. ಆದರೆ ನೀನು ಯಾಕೆ ಹೀಗೆ ಮಾತನಾಡುತ್ತಿದ್ದೀಯಾ ಎಂದಳು.
ಏನು ಹೊಂದಿಕೊಂಡಿದ್ದಾಳಾ? ಅರಮನೆಯಂತಹ ಮನೆಯಲ್ಲಿ ರಾಜಕುಮಾರಿಯ ಹಾಗೆ ಬೆಳೆದವಳು ಆ ಗುಡಿಸಿಲಿನಲ್ಲಿ ಹೋಗಿ ಹೊಂದಿಕೊಳ್ಳುವುದು ಎಂದರೆ ಏನು ತಮಾಷೆ ಎಂದು ತಿಳಿದಿದ್ದೀಯಾ? ಹೊಂದಿಕೊಳ್ಳಲು ಒಂದಾ ಎರಡಾ? ಯಾವುದಕ್ಕೆ ಎಂದು ಹೊಂದಿಕೊಳ್ಳುತ್ತಾಳೆ? ಮನದಲ್ಲಿ ನೋವನ್ನು ಇಟ್ಟುಕೊಂಡು ಮೇಲೆ ನಗುವಿನ ಮುಖವಾಡ ಹೊದ್ದಿದ್ದಾಳೆ ನನ್ನ ತಂಗಿ. ಇದಕ್ಕೆಲ್ಲ ಯಾರು ಕಾರಣ ಗೊತ್ತಾ? ನಿಮ್ಮ ಅಣ್ಣ ಎಂದನು.
ಇದಕ್ಕೆ ನನ್ನ ಅಣ್ಣ ಹೇಗೆ ಕಾರಣ ಆಗುತ್ತಾನೆ? ನನ್ನ ಅಣ್ಣನ ಬಗ್ಗೆ ಮಾತನಾಡಿದರೆ ನಾನು ಸುಮ್ಮನಿರುವುದಿಲ್ಲ ಎಂದಳು ಅದೇ ಕೋಪದಲ್ಲಿ.
ಏನು ಮಾಡ್ತೀಯಾ? ನನ್ನ ತಂಗಿಯ ಇಂದಿನ ಸ್ಥಿತಿಗೆ ನಿನ್ನ ಅಣ್ಣನೇ ಕಾರಣ. ಆಯ್ತು, ನನ್ನ ತಂಗಿ ಏನೋ ಅವನ ಮೇಲಿನ ಪ್ರೀತಿಯಿಂದ ಪ್ರೀತಿಸಿ ಅವನೇ ಬೇಕು ಎಂದು ಹಠ ಹಿಡಿದು ಮದುವೆಯಾದಳು. ಆದರೆ ನಿನ್ನ ಅಣ್ಣನಿಗೆ ಅವಳ ಮೇಲೆ ಪ್ರೀತಿ ಇದ್ದಿದ್ದರೆ ನಾವು ಈಗ ಅವಳಿಗೆಂದೇ ಹೊಸದಾಗಿ ಶುರು ಮಾಡಿರುವ ಕಂಪನಿಯನ್ನು ನೋಡಿಕೊಂಡು ಹೊಸ ಮನೆ ಮಾಡಿ ಅವಳನ್ನು ರಾಣಿಯ ಹಾಗೆ ನೋಡಿಕೊಳ್ಳುತ್ತಿದ್ದ.
ಧನುಷ್ ಆಡಿದ ಒಂದೊಂದು ಮಾತಿನಲ್ಲೂ ರಿಷಿ ಎಡೆಗಿನ ಅಸಮಾಧಾನ ಎದ್ದು ಕಾಣುತ್ತಿತ್ತು. ಕಂಪನಿಯನ್ನು ನೋಡಿಕೊಂಡು ತಂಗಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲವಲ್ಲ ಎನ್ನುವ ಕೋಪ ಏರುತ್ತಲೇ ಇತ್ತು. ನಿನಗೇನು ಮೆಮೊರಿ ಲಾಸ್ ಆಗಿದೆಯಾ ಹೇಗೆ? ಅಣ್ಣ ನಿಮ್ಮ ಕಂಪನಿ ಹಣ ಯಾವುದು ಬೇಡ ಎನ್ನುವ ಕಂಡೀಷನ್ ಮೇಲೆ ತಾನೇ ಆರಾಧ್ಯಳನ್ನು ಮದುವೆಯಾಗಿದ್ದು. ಈಗ ಕಂಪನಿಯನ್ನು ತಗೋ ಅಂದರೆ ಅವನು ಹೇಗೆ ತೆಗೆದುಕೊಳ್ಳುತ್ತಾನೆ? ಹೀಗೆ ನೀನು ನನ್ನ ಅಣ್ಣನನ್ನು ದೂರುವುದು ನನಗೆ ಇಷ್ಟ ಇಲ್ಲ ಎಂದಳು. ನನ್ನ ತಂಗಿಯ ನೋವು ನಿನಗೆ ಹೇಗೆ ಗೊತ್ತಾಗಬೇಕು ಹೇಳು? ಈಗ ಹೇಗಿದ್ದರೂ ಅರಮನೆಯಲ್ಲಿ ರಾಣಿಯ ಹಾಗೆ ಇದ್ದೀಯಲ್ಲ, ನಿನಗಿಷ್ಟು ಸಾಕು. ಅದಕ್ಕೆ ನಿನ್ನ ಅಣ್ಣನನ್ನು ಸಮರ್ಥನೆ ಮಾಡಿಕೊಳ್ಳುತ್ತಿದ್ದೀಯ ಎಂದು ಕೋಪದಲ್ಲಿ ಹೇಳಿ ಅಲ್ಲಿ ನಿಲ್ಲದೆ ಹೊರಗೆ ಹೋಗಿದ್ದನು. ನನ್ನ ತಂಗಿ ಆ ಮನೆಯಲ್ಲಿ ಕಷ್ಟಪಡುತ್ತಿದ್ದಾಳೆ ಎನ್ನುವ ಕಾರಣಕ್ಕೆ ಶರದಿಯ ಬಳಿ ಹೀಗೆ ಮಾತನಾಡುವುದು ಎಷ್ಟು ಸರಿ? ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕುವುದು ಅಂದರೆ ಇದೇನಾ? ಇದರ ಮುಂದಿನ ಪರಿಣಾಮ ಅವನಿಗೆ ತಿಳಿದಿಲ್ಲ. ಅವನು ಹಾಗೆ ಹೇಳಿ ಹೊರಗೆ ಹೋಗುತ್ತಿದ್ದ ಹಾಗೆ ಇತ್ತ ಶರದಿ ಹಾಸಿಗೆ ಮೇಲೆ ಕುಸಿದು ಕುಳಿತಳು. ಅವನು ಆಡಿ ಹೋದಂತಹ ಮಾತುಗಳೇ ಇವಳ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಅಂದರೆ ಇವನ ಮಾತಿನ ಅರ್ಥ ಏನು? ನಾನು ಈ ಮನೆಯಲ್ಲಿ ರಾಣಿ ಹಾಗೆ ಬದುಕುತ್ತಿದ್ದೇನಾ? ಆರಾಧ್ಯಳ ಬದುಕನ್ನು ನಾನು ಕಿತ್ತುಕೊಂಡಿದ್ದೀನಾ? ಇಲ್ಲ, ನಾನು ಇವರ ಹಂಗಿನಲ್ಲಿ ಬದುಕುತ್ತಿದ್ದೇನಾ? ಅದೆಷ್ಟು ಸುಲಭವಾಗಿ ನಾನು ರಾಣಿಯ ಹಾಗೆ ಬದುಕುತ್ತಿದ್ದೇನೆ ಎಂದು ಹೇಳಿದೆ ಧನು. ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಕೂಡ ನೀನು ಮಾಡಲಿಲ್ಲ. ಹೀಗೆಲ್ಲ ಮಾತನಾಡಿದರೆ ನನ್ನ ಮನಸ್ಸಿಗೆ ಅದೆಷ್ಟು ನೋವಾಗುತ್ತದೆ ಎನ್ನುವುದನ್ನು ಸ್ವಲ್ಪ ಯೋಚಿಸಿಲ್ಲವಲ್ಲ ನೀನು. ಇಲ್ಲ ಧನು, ಇನ್ನು ಮುಂದೆ ನಿನ್ನ ಹಂಗಿನಲ್ಲಿ ನಾನು ಬದುಕುವುದಿಲ್ಲ ಎಂದು ಬರುತ್ತಿದ್ದ ಕಣ್ಣೀರನ್ನು ತೊಡೆದುಕೊಂಡು ಆಗಲೇ ಒಂದು ಮಹತ್ತರವಾದ ನಿರ್ಧಾರವನ್ನು ಮಾಡಿದ್ದಳು. ಪ್ರತಿದಿನ ತಾನೇ ಬೇಡ ಎಂದರೂ ಸಹ, ಸೀತಾ ಆಂಟಿ ನನಗೆ ಕೆಲಸ ಕೊಡಿ, ನಾನು ಮಾಡ್ತೀನಿ, ಸುಮ್ಮನೆ ಇರಲು ನನ್ನಿಂದ ಆಗುವುದಿಲ್ಲ ಎಂದು ಅಡಿಗೆ ಮನೆಗೆ ಬರುತ್ತಿದ್ದ ಶರದಿ ಇಂದು ಮಧ್ಯಾಹ್ನವಾದರೂ ಸಹ ಅಡಿಗೆ ಮನೆಗೆ ಬರದಿರುವುದನ್ನು ನೋಡಿದ ಸೀತಾ ಅವರಿಗೆ ಆಗಲೇ ಅನುಮಾನ ಬಂದಿತ್ತು. ಮಧ್ಯಾಹ್ನದ ಅಡುಗೆಯಾದ ಮೇಲೆ ಒಟ್ಟಿಗೆ ಊಟಕ್ಕೆ ಕರೆಯೋಣ ಎಂದು ಅವರು ಕೂಡ ಸುಮ್ಮನಾಗಿದ್ದರು. ಮಧ್ಯಾಹ್ನ ಊಟವಾದ ನಂತರ ಅವಳನ್ನು ಹೋಗಿ ಊಟಕ್ಕೆ ಕರೆದರೆ, ನಾನು ಬೆಳಗ್ಗೆಯ ತಿಂಡಿಯೇ ಇನ್ನೂ ಅರಗಿಲ್ಲ, ನನಗೆ ಊಟ ಬೇಡ ಆಂಟಿ ಎಂದು ಹೇಳಿ ಕಳಿಸಿದ್ದಳು ಶರದಿ. ಆಗಲೇ ಸಂಜೆ 7ರ ಸಮಯವಾಗಿತ್ತು. ಶರದಿ ಬೆಳಗ್ಗೆ ತನ್ನ ಅಮ್ಮನ ಮನೆಯಲ್ಲಿ ತಿಂಡಿ ತಿಂದು ಬಂದದ್ದು ಅಷ್ಟೇ, ಮಧ್ಯಾಹ್ನ ಊಟವನ್ನು ಕೂಡ ಮಾಡಿರಲಿಲ್ಲ.
ಊಟವನ್ನು ನೆನೆದಾಗಲೆಲ್ಲ ಧನು ಹೇಳಿದ ರಾಣಿ ಹಾಗೆ ಇದ್ದೀಯಾ ಎಂಬ ಮಾತು ನೆನಪಿಗೆ ಬರುತ್ತಿತ್ತು. ಮಲಗಿದ್ದವಳು ಎದ್ದು ಮುಖ ತೊಳೆದು ಸ್ಪಂದನ ಅವರನ್ನು ಅರಸಿ ಅವರ ಕೋಣೆಯ ಬಳಿಗೆ ಬಂದವಳು ಹೊರಗೆ ನಿಂತೆ ಅತ್ತೆ ಎಂದು ಕೂಗಿದ್ದಳು. ಸೋಫಾ ಮೇಲೆ ಕುಳಿತು ಶಾಲೆಯ ವಿಚಾರವಾದ ಕಡತವನ್ನು ಪರಿಶೀಲಿಸುತ್ತಿದ್ದವರು ಅವಳ ಧ್ವನಿಯನ್ನು ಆಲಿಸಿ, ಶರದಿ ಬಾ ಒಳಗೆ ಎಂದಿದ್ದರು. ಅವರು ಕರೆಯುತ್ತಿದ್ದ ಹಾಗೆ ಒಳ ಬಂದವಳು ಅವರ ಎದುರಿಗೆ ಹೋಗಿ ನಿಂತಿ, ಅತ್ತೆ, ಅದು ನಿಮ್ಮ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು. ಮಿಥುನ್ ಅವರು ತಮ್ಮ ಲ್ಯಾಪ್ಟಾಪ್ ಹಿಡಿದು ಹಾಸಿಗೆಯ ಮೇಲೆ ಕುಳಿತಿದ್ದವರು ಶರದಿಯನ್ನು ನೋಡುತ್ತಾ, ಇದೇ ನಮ್ಮ ಶರದಿ, ನಿನ್ನ ಅತ್ತೆಯ ಜೊತೆ ಮಾತನಾಡಲು ಇವತ್ತು ಪರ್ಮಿಷನ್ ಕೇಳುತ್ತಿದ್ದೀಯಾ ಎಂದು ನಗುತ್ತಲೇ ಹೇಳಿದರು. ಅವರ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ ಸುಮ್ಮನೆ ನಿಂತವಳನ್ನು ನೋಡಿದ ಸ್ಪಂದನ ಅವರು, ಅದೇನು ಹೇಳು ಶರದಿ ಎಂದರು. ಅತ್ತೆ, ಅದು ಮನೆಯಲ್ಲಿ ಇರಲು ತುಂಬ ಬೇಜಾರಾಗುತ್ತದೆ. ಸೀತಾ ಆಂಟಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡಲು ಸಹ ಬಿಡುವುದಿಲ್ಲ. ಬೆಳಗ್ಗೆಯಿಂದ ಸಂಜೆಯ ತನಕ ರೂಮಿನಲ್ಲಿ ಇರಲು ಬೋರ್ ಎನಿಸುತ್ತದೆ. ಅದಕ್ಕೆ ನಾನು ನಿಮ್ಮ ಜೊತೆ ಸ್ಕೂಲಿಗೆ ಬರ್ತೀನಿ ಎಂದಳು. ಅವಳ ಮಾತು ಕೇಳಿದ ಸ್ಪಂದನ ಅವರು ಕಣ್ಣರಳಿಸುತ್ತಾ ಎದ್ದು ನಿಂತು ಅವಳ ಭುಜ ಹಿಡಿದು, ಶರದಿ, ನನ್ನ ಮನದ ಮಾತನ್ನು ನೀನು ಹೇಳುತ್ತಿದ್ದೀಯಾ? ನನ್ನ ನಂತರ ನನ್ನ ತಂದೆಯ ಕನಸಾದ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯನ್ನು ನಡೆಸಿಕೊಳ್ಳುವವರು ಯಾರೂ ಇಲ್ಲವಲ್ಲ ಎಂದು ತುಂಬ ಕೊರಗುತ್ತಿದ್ದೆ. ನನ್ನ ಮಕ್ಕಳು ಯಾರಿಗೂ ಸ್ಕೂಲಿನ ಮೇಲೆ ಆಸಕ್ತಿ ಇಲ್ಲ. ಧನು ಕೂಡ ನನ್ನ ಒತ್ತಾಯಕ್ಕೆ ಅಲ್ಲಿನ ಟ್ರಸ್ಟಿಯಾಗಿರುವುದು. ನೀನು ಮದುವೆಯಾಗಿ ಬಂದ ದಿನದಿಂದ ನಿನ್ನ ಜೊತೆ ಈ ವಿಷಯವನ್ನು ಮಾತನಾಡಬೇಕು ಎಂದು ನಾನು ಕೂಡ ಯೋಚಿಸಿದೆ. ಆದರೆ ಈಗಷ್ಟೇ ಮನೆಗೆ ಬಂದಿದ್ದೀಯಾ, ಸ್ವಲ್ಪ ದಿನ ಮನೆಯಲ್ಲಿ ಆರಾಮಾಗಿ ಇರಲಿ ಎಂದು ಹಾಗೆ ಸುಮ್ಮನಿದ್ದೆ. ನಮ್ಮ ಮನೆಯಲ್ಲಿ ನೀನೊಂದು ಹೆಣ್ಣು, ಅಡುಗೆ ಮನೆಗೆ ಮಾತ್ರ ಸೀಮಿತ ಎಂದು ಹೇಳುವವರು ಯಾರೂ ಇಲ್ಲ. ನಾನು ಮದುವೆಯಾಗಿ ಈ ಮನೆಗೆ ಬಂದಾಗ ನನ್ನ ಅತ್ತೆ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನನ್ನ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು ಎಂದು ಹೇಳುತ್ತಿದ್ದ ಹಾಗೆ ಶರದಿಯ ತುಟಿ ಅರಳಿತು. ನಂತರ ಮುಂದುವರಿಸಿದವರು, ಆದರೆ ಈಗಲೇ ಬೇಡ ಶರದಿ, ನೀನು ಆರಾಮಾಗಿ ಸ್ವಲ್ಪ ದಿನ ಮನೆಯಲ್ಲಿಯೇ ಇರು ಎಂದರು. ಇಲ್ಲ ಅತ್ತೆ, ನನಗೆ ಮನೆಯಲ್ಲಿ ಇದ್ದರೆ ಆರಾಮಾಗಿ ಇರಲು ಆಗುವುದಿಲ್ಲ, ತುಂಬ ಬೇಜಾರಾಗುತ್ತದೆ. ನಾನು ನಾಳೆಯಿಂದಲೇ ಸ್ಕೂಲ್ಗೆ ಬರ್ತೀನಿ ಎಂದಳು. ಶರದಿ ಅದು ಎಂದು ಸ್ಪಂದನ ಅವರು ಮಾತನಾಡುವ ಮೊದಲೇ, ಸ್ಪಂದನ, ಅವಳು ಆಸೆ ಪಡುತ್ತಿದ್ದಾಳೆ, ಯಾಕೆ ಬೇಡ ಎನ್ನುತ್ತೀಯಾ? ಅವಳು ಸ್ಕೂಲಿನ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡ ಹಾಗೆ ಆಗುತ್ತದೆ, ಕರೆದುಕೊಂಡು ಹೋಗು ಎಂದರು ಮಿಥುನ್.
ಸರಿ, ನಾಳೆಯಿಂದಲೇ ನನ್ನ ಜೊತೆ ಸ್ಕೂಲ್ಗೆ ಕರೆದುಕೊಂಡು ಹೋಗುತ್ತೇನೆ. ನನ್ನ ಚೇಂಬರ್ನಲ್ಲೇ ನನ್ನ ಪಕ್ಕವೇ ಕುಳಿತುಕೋ, ನಾನೇ ನಿನಗೆ ಎಲ್ಲವನ್ನು ಹೇಳಿಕೊಡುತ್ತೇನೆ ಎಂದರು. ಅವರ ಮಾತಿಗೆ, ಇಲ್ಲ ಅತ್ತೆ, ನಾನು ನಿಮ್ಮ ಜೊತೆ ಕುಳಿತುಕೊಳ್ಳುವುದಿಲ್ಲ. ನಾನು ಮೊದಲು ಪಾಠ ಮಾಡುತ್ತಿದ್ದ ಅದೇ ಕ್ಲಾಸಿಗೆ ಮತ್ತೆ ಪಾಠ ಮಾಡಬೇಕು. ನಾನು ಅಲ್ಲಿ ಒಬ್ಬ ಟೀಚರಾಗಿ ಮಾತ್ರ ಇರಲು ಬಯಸುತ್ತೇನೆ ಎಂದಳು. ಅದು ಹೇಗೆ ಆಗುತ್ತೆ ಶರದಿ, ನಿನ್ನ ಜಾಗಕ್ಕೆ ಈಗಾಗಲೇ ನಾನು ಬೇರೆಯವರನ್ನು ಅಪಾಯಿಂಟ್ ಮಾಡಿದ್ದೇನೆ ಎಂದರು. ಅವರ ಮಾತು ಕೇಳಿ ಶರದಿಯ ಮುಖ ಬಾಡಿತು. ಅದನ್ನು ನೋಡಿದವರು, ಸರಿ ಬಿಡು ಶರದಿ, ಅವರನ್ನು ಬೇರೆ ಕ್ಲಾಸಿಗೆ ಪಾಠ ಮಾಡಲು ಹೇಳ್ತೀನಿ, ನೀನು ಮೊದಲು ಪಾಠ ಮಾಡುತ್ತಿದ್ದ ಅದೇ ಕ್ಲಾಸಿಗೆ ಮಾಡುವಿಯಂತೆ ಎಂದರು. ಅವರ ಮಾತಿಗೆ ಖುಷಿಯಾದವಳು ಸರಿ ಅತ್ತೆ ಎಂದು ತಲೆಯಾಡಿಸಿ ಕೋಣೆಗೆ ಬಂದವಳು ಹಾಸಿಗೆಯ ಮೇಲೂ ಕೂಡ ಮಲಗಲು ಮನಸ್ಸಾಗದೆ ನೆಲದ ಮೇಲೆ ಬರೀ ಚಾಪೆ ಹಾಕಿ ಮಲಗಿದಳು. ಧನು ಅಂದು ರಾತ್ರಿ ಊಟಕ್ಕೆ ತಡವಾಗಿ ಬಂದಿದ್ದನು. ಸೀತಾ ಅವರು ಅವನಿಗೆ ಬಡಿಸಲು ನಿಂತಿದ್ದರು. ಧನು ಶರದಿಯ ಜೊತೆ ಜಗಳ ಆಡಿದ ಎಂದರೆ, ಯಾಕೆ ಸೀತಮ್ಮ ಎಂದು ಸಹಜವಾಗಿ ಕೇಳಿದನು. ಧನು, ಇವತ್ತು ಶರದಿ ಯಾಕೋ ಬಹಳ ಮಂಕಾಗಿದ್ದಾಳೆ. ಅಲ್ಲದೆ ಮಧ್ಯಾಹ್ನ ಊಟವನ್ನು ಕೂಡ ಮಾಡಿಲ್ಲ. ಈಗ ಊಟಕ್ಕೆ ಕರೆದರೆ ಬೇಡ ಎಂದಳು. ಅದಕ್ಕೆ ಕೇಳಿದೆ ಎಂದು ಸೀತಾ ಅವರು ಹೇಳುತ್ತಿದ್ದಾಗೆ ಅಲ್ಲಿ ಎಲ್ಲಾದರೂ ತನ್ನ ತಾಯಿ ಇದ್ದು ಅದನ್ನು ಕೇಳಿಸಿಕೊಂಡರೆ ಏನು ಮಾಡುವುದು ಎನ್ನುವ ಯೋಚನೆಯಲ್ಲಿ ಆ ಕಡೆ ಈ ಕಡೆ ಕಣ್ಣು ಒರೆಸಿ ನೋಡಿದನು. ಸೀತಮ್ಮ, ನಿಧಾನವಾಗಿ ಮಾತನಾಡಿ, ಮಮ್ಮಿ ಕೇಳಿಸಿಕೊಂಡರೆ ಅಷ್ಟೇ ಎಂದನು. ಹಾಗಾದರೆ ಇಬ್ಬರು ಜಗಳ ಮಾಡಿಕೊಂಡಿದ್ದೀರಾ ಎಂದರೆ, ಹಾಗೇನಿಲ್ಲ ಸೀತಮ್ಮ, ಅವಳು ತವರು ಮನೆಯಿಂದ ಬೇಗ ಕರೆದುಕೊಂಡು ಬಂದೆನಲ್ಲ, ಆ ಕೋಪ ನನ್ನ ಮೇಲೆ ಅಷ್ಟೇ, ನಾಳೆಯಷ್ಟರಲ್ಲಿ ಸರಿ ಹೋಗ್ತಾಳೆ ಬಿಡಿ ಎಂದವನು ಊಟ ಮುಗಿಸಿ ತನ್ನ ಕೋಣೆಗೆ ಬಂದಿದ್ದನು. ಅವನು ಕೋಣೆಗೆ ಬರುತ್ತಿದ್ದ ಹಾಗೆ ಅವಳು ನೆಲದಲ್ಲಿ ಮಲಗಿರುವುದನ್ನು ನೋಡಿದವನಿಗೆ ಇವಳು ಯಾಕೆ ಹೀಗೆ ನೆಲದಲ್ಲಿ ಮಲಗಿದ್ದಾಳೆ ಎಂದು ಯೋಚಿಸಿ ತಕ್ಷಣಕ್ಕೆ ಅವನಿಗೆ ಉತ್ತರ ಹೊಳೆಯಲಿಲ್ಲ. ನಂತರ ತಾನು ಆಡಿದ ಮಾತುಗಳನ್ನು ಮನನ ಮಾಡಿಕೊಂಡವನಿಗೆ ಶರದಿ ಯಾಕೆ ನೆಲದ ಮೇಲೆ ಮಲಗಿದ್ದಾಳೆ ಎಂಬ ಪ್ರಶ್ನೆಗೆ ಉತ್ತರ ದೊರಕಿತು. ಈಗ ನಾನು ಅಂಥದ್ದೇನು ತಪ್ಪು ಮಾತನಾಡಿದೆ ಎಂದು ಹೀಗೆ ಊಟ ಬಿಟ್ಟು ಮಲಗಿದ್ದಾಳೆ? ನಾ ಕಾಣೆ, ಇವತ್ತು ಅವಳು ಏನಾದರೂ ಮಾಡಿಕೊಳ್ಳಲಿ, ನಾನಂತೂ ಮಾತನಾಡುವುದಿಲ್ಲ. ನನಗೆ ಮೊದಲೇ ಸ್ಟ್ರೈನ್ ಆಗಿದೆ, ಮಲಗುತ್ತೇನೆ ಎಂದವನು ಹಾಸಿಗೆಯ ಮೇಲೆ ಉರುಳಿಕೊಂಡಿದ್ದನು. ಮುಂದುವರೆಯುವುದು. ಶರದಿಯ ಮುಂದಿನ ನಡೆ ಏನಿರಬಹುದು ಎಂದು ಮುಂದಿನ ಸಂಚಿಕೆಯವರೆಗೂ ಕಾದು ನೋಡೋಣ. ಧನ್ಯವಾದಗಳು.